Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ daily routine ಜೊತೆ ಕೆಲವೊಂದು meesho ಜ್ಯುವೆಲರೀಸ್ನ ತರಿಸಿದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ನನ್ನ ಹೆಲ್ತ್ ಅಪ್ಡೇಟ್ ಕೂಡ ಇದೆ. ಸೊ ಹೊಸ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ನನ್ನ ಬಳೆನೆಲ್ಲ ಜೋಡಿಸ್ಕೊಂಡಿದ್ದೀನಿ ಬಾಕ್ಸಿಗೆ. ಇದು ಬಂದ್ಬಿಟ್ಟು ನನ್ನ ಮದುವೆ ಬಳೆ. ಮದುವೆನಲ್ಲಿ ಆಲ್ಮೋಸ್ಟ್ ಒಂದೂವರೆ ಡಜನ್ ಅಂದ್ಕೊಳ್ತೀನಿ, ಎರಡು ಕೈಗೆ ತೊಡಿಸಿದ್ದು. ಅಷ್ಟರಲ್ಲಿ ಅಂದರೆ ತಿಂಗ್ಳಿಗೆ 3 ದಿನ ಕಮ್ಮಿ ಆ ಥರ ನಮಗೆ ಕಪ್ಪು ಬಳೆನ ಚೇಂಜ್ ಮಾಡಿಸ್ತಾರೆ. ಸೊ ಅಷ್ಟರಲ್ಲಿ ಮಿಕ್ಕಿದಂಥ ಬಳೆ ಇದಿಷ್ಟು, ಅದನ್ನು ಹಾಗೆ ಸೇಫಾಗಿ ಇಟ್ಕೊಂಡಿದ್ದೀನಿ. ನನ್ನ ಮದುವೆ ಆಗಿ ಆಲ್ಮೋಸ್ಟ್ 15 ಇಯರ್ಸ್ ಆಗ್ತಾ ಬಂದಿದೆ. ಸೊ 15 ಇಯರ್ಸ್ಗೆ ನನ್ನ ಮದುವೆ ಬಳೆ ಈ ಥರ ಇಟ್ಕೊಂಡಿದ್ದೀನಿ, ಅದೊಂದು ನೆನಪಿಗಿರಲಿ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಮಿಕ್ಕಿರೋ ಎಲ್ಲ ಬ್ಯಾಂಗಲ್ಸ್ನ ಒಂದಕ್ಕೆ ಹಾಕಿದ್ದೀನಿ. ಇದೆಲ್ಲ ಗ್ಲಾಸ್ ಬ್ಯಾಂಗಲ್ಸ್ ಇರುವಂಥದ್ದು. ಇದು ಬಂದು ಮೆಟಲ್ಲು, ಇದೊಂದಷ್ಟು ಮೆಟಲ್ ಇದೆ, ಇದೊಂದಿಷ್ಟು ಗ್ಲಾಸ್ ಬ್ಯಾಂಗಲ್ಸ್ ಇದೆ. ಅದಾದಮೇಲೆ ಇನ್ನೊಂದು ಬಾಕ್ಸ್, ಇದು ಬಂದ್ಬಿಟ್ಟು ಯಾವುದೋ ಶಾಪ್ಗೆ ಹೋದಾಗ ತೊಗೊಂಬಂದಿದಂಥದ್ದು. ಇದರಲ್ಲಿ ಕೆಲವೊಂದಷ್ಟು ರೇರಾಗಿ ಯೂಸ್ ಮಾಡೋವಂಥ ಬ್ಯಾಂಗಲ್ಗಳನ್ನ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ನನ್ನ ಬಳೆನ. ಇದರಲ್ಲಿ ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ವೆಲ್ವೆಟ್ ಬ್ಯಾಂಗಲ್ಸು ಮೀಶೋಯಿಂದ ತರಿಸಿದಂಥದ್ದು. ಸೊ ಇದರಲ್ಲೇ ಸೇಫ್ ಆಗಿದೆ ಅಲ್ವಾ, ಅದರಲ್ಲೇ ಇರಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಇದನ್ನೆಲ್ಲ ಹಾಕ್ತಾ ಹೋದರೆ ಇದು ಸ್ಪೇಸ್ ಸಾಕಾಗಲ್ಲ. ಇದು ಒಂದಿಷ್ಟೇ ಮಿಕ್ಕಿರೋದು, ಅದು ಫಿಲ್ ಆಗಿಬಿಡತ್ತೇನೋ, ಅದಕ್ಕೆ ಇದಿಷ್ಟನ್ನ ಸಪ್ರೇಟಾಗಿ ಹಾಗೆ ಇದೇ ಬಾಕ್ಸಲ್ಲೇ ಇಟ್ಕೊಂಡಿದ್ದೀನಿ. ಬೇಕಾದಾಗ ನೋಡ್ಬಿಟ್ಟು ಯಾವ ಬ್ಯಾಂಗಲ್ ಬೇಕು ಅದನ್ನು ನೋಡಿ ತೊಗೊಳ್ಬೋದು ಅಂಥೇಳಿ. ಸೊ ಇದಿಷ್ಟು ನನ್ನ ಹತ್ರ ಇರೋವಂಥ ಬ್ಯಾಂಗಲ್ಸ್. ಇದನ್ನು ಜೋಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಡಸ್ಟು ಆಗಲ್ಲ ಮತ್ತು ಸೇಫಾಗೂ ಇರುತ್ತೆ ಬ್ಯಾಂಗಲ್ ಅಂಥೇಳಿ. ನೋಡ್ಬೋದು, ಧೂಳು ಕ್ಲೀನ್ ಮಾಡಿದರು ಬಳೆ ಸ್ಟ್ಯಾಂಡಲ್ಲಿ ಎಷ್ಟು ಧೂಳು ಆಗುತ್ತೆ ಅಂತ. ಅದು ಬೇಡದೇ ಇರೋ ಬ್ಯಾಂಗಲ್ ಅಂದರೆ ಕುಂಕುಮ ಕೊಟ್ಟಿರೋದು ಒಂದೊಂದು ಎರಡೆರಡು ಆ ಥರ ಇರೋದನ್ನೆಲ್ಲ ಕವರ್ಗೆ ಹಾಕಿಟ್ಟಿದ್ದೀನಿ. ಇದನ್ನು ಏನು ಮಾಡೋದ ಗೊತ್ತಿಲ್ಲ, ರಿಮೂವ್ ಮಾಡಿಡೋಕ್ಕಾದರೆ ರಿಮೂವ್ ಮಾಡಿ ಇಡ್ತೀನಿ, ಮುಂದೆ ಏನಕ್ಕಾದ್ರೂ ಯೂಸ್ ಆಗ್ಬೋದು, ಇಲ್ಲ ಅಂದರೆ ಏನು ಗೊತ್ತಿಲ್ಲ ಏನು ಮಾಡೋದು ಅಂತ. ಇದು ಬಂದ್ಬಿಟ್ಟು ನನ್ನ earings ಕಲೆಕ್ಷನ್ಸ್. ಸೊ ಈ ಥರ ಇಟ್ಕೊಂಡಿದ್ದೀನಿ ನನ್ನ earings ಎಲ್ಲ. ಇದು ಕೂಡ ಒಂದು ದೊಡ್ಡ ಬಾಕ್ಸ್ನ ತೊಗೊಳ್ಬೇಕು, ಯಾಕೆಂದರೆ ಒಂದೊಂದರಲ್ಲಿ ಎರಡೆರಡು ಜೊತೆ ಮೂರು ಮೂರು ಜೊತೆ ಹಾಕಿಟ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಆದರೂ ಇನ್ನೊಂದು ಈ ಥರದ್ದು ತೊಗೋಬೇಕು. ಇದು ಬಂದ್ಬಿಟ್ಟು ಚಿಕ್ಕದು, ಮೀಶೋನಲ್ಲಿ ತೊಗೊಂಡಿದ್ದಂಥದ್ದು. ದೊಡ್ಡ ಸೈಜ್ ಅಂದ್ಕೊಂಡು ತೊಗೊಂಡೆ, ಚಿಕ್ಕ ಸೈಜ್ ಬಂದ್ಬಿಟ್ಟಿದೆ. ಸೊ ಇದು ಸಿಕ್ಕಿಲ್ಲ ನಮಗೆ ಚಿಕ್ಕಪೇಟೆಗೆ ಹೋದಾಗ. ಅಂದರೆ ಇದು ಸಿಗುತ್ತೆ, ಬಟ್ ಆ ಕಡೆಗೆ ನಾವು ಹೋಗಿಲ್ಲ. ಎಲ್ಲಿ ಸಿಕ್ಕುತ್ತೋ ಅದನ್ನು ಕೇಳಿದ್ವಿ, ಬಟ್ ಇದು ಸಿಕ್ಕಿರಲಿಲ್ಲ ಅಂದ್ಬಿಟ್ಟು ಇದಿಷ್ಟನ್ನು ನಾವು ತೊಗೊಂಡು ಅದೊಂದೇ ಒಂದು ತೊಗೊಂಡು ಬಂದೆ. ಈಗ ಇದೊಂದು ಸ್ವಲ್ಪ ದಿನ ಆದಮೇಲೆ ಇದನ್ನು ತೊಗೋತೀನಿ, ಇನ್ನೊಂದು earings ಬಾಕ್ಸ್.
Hi friends, good afternoon. ಇವತ್ತು ಬಂದ್ಬಿಟ್ಟು ಸಂಡೇಯಿಂದ ಮಾರ್ನಿಂಗ್ ಅಲ್ಲ ಆಫ್ಟರ್ನೂನ್ ಆಗ್ತಾಯಿದೆ. ಆಫ್ಟರ್ನೂನಿಂದ ನಾನು vlog ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಗಣೇಶ ಹಬ್ಬಕ್ಕೆ ಅಲ್ಲಿ ಅತ್ತೆ ಮಾವ ಮನೆಗೆ ಹೋಗಿ ಬಂದಮೇಲೆ ನಾನು ಮತ್ತೆ vlog ನ ಕಂಟಿನ್ಯೂ ಮಾಡಲೇ ಇಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆ ಥರ ಆಗ್ಬಿಟ್ಟಿತ್ತು. ಮತ್ತು ಬಿಸಿಲಲ್ಲಿ ಹೋಗಿ ಬಂದಿದ್ದು ಕೂಡ ಒಂಥರ ಟಯರ್ಡ್ನೆಸ್ ಅನಿಸ್ತಾ ಇತ್ತು. ನನ್ನ ಮಗ ಬಂದ್ಬಿಟ್ಟು ಅಲ್ಲೇ ಉಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಅಲ್ಲೇ ಉಳ್ಕೊಂಡ. ನಾನು ಹಸ್ಬೆಂಡ್ ಇಬ್ಬರೇ ಬಂದಿದ್ದು ರಿಟರ್ನು. ಬಂದಮೇಲೆ ಅಲ್ಲಿ ಹೆಂಗೆ ನಿದ್ದೆ ಮಾಡಿದ್ದೀವಿ ಅಂದರೆ ಇಬ್ಬರು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀವಿ ಆ ಥರ. ಮತ್ತು ಸಂಜೆ ಎದ್ಬಿಟ್ಟು ನಾನೇನು ಮತ್ತೆ vlog ಕಂಟಿನ್ಯೂ ಮಾಡಲಿಲ್ಲ. ಒಂದು ನಿದ್ದೆ ಮಾಡಿದ್ರಿಂದ ಸ್ವಲ್ಪ ಹೆಡೇಕ್ ಆ ಥರನೇ ಆಗ್ತಾಯಿತ್ತು. ಸೊ ಹಾಗಾಗಿ ಕಂಟಿನ್ಯೂ ಮಾಡಲಿಲ್ಲ. ಅದೇ ಮಾರ್ನಿಂಗಿಂದ ನಾನು vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮೇಘನಾ ಕೂಡ ಕುಚ್ಚು ಕಟ್ಟೋದಕ್ಕೆ ಸ್ಯಾರಿನ ಕೊಟ್ಟು ಕಳಿಸಿದ್ದಾಳೆ. ಇದ್ರದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದಂಥದ್ದು. ಜೊತೆಗೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಕೂಡ 2 ಸ್ಯಾರಿ ಕೊಟ್ಟಿದ್ದಾರೆ. ತೋರಿಸ್ತೀನಿ ಮನೆಗೆ ಬಂದಮೇಲೆ ಯಾವ ಸ್ಯಾರಿ ಅಂತ. ಸೊ ಹಾಗೆ ಹೋಗಿ ಈಗ ನಂದೊಂದು ಬ್ಲೌಸು ವರ್ಕಿಗೆ ಕೊಟ್ಬಿಟ್ಟು ಹಾಗೆ ಅವ್ರದ್ದು ಕುಚ್ಚು ಥ್ರೆಡ್ ಎಲ್ಲ ತೊಗೊಂಡು ಬರೋಣ ಅಂಥೇಳಿ ಅಂದ್ಕೊಂಡು ಹೊರಟಿದ್ದೀನಿ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ನನ್ನ ಚಾನಲ್ 2K reach ಆಗಿದೆ ಇವಾಗ. So thank you so much. ನಿಮ್ಮೆಲ್ಲರ ಪ್ರೀತಿ ಹೀಗೆ ನನ್ನ ಮೇಲೆ ಇರಲಿ. ಇನ್ನು ಮುಂದೆ ಕೂಡ ಹೆಚ್ಚೆಚ್ಚು ಸಬ್ಸ್ಕ್ರೈಬರ್ ಆಗಲಿ ಅನ್ನೋದು ನನ್ನ ಆಸೆ. ಮತ್ತೊಂದ್ಸಲ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿಬಿಟ್ಟು vlog ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಹೋಗ್ಬಿಟ್ಟು ಹಂಗೆ ತುಂಬ ಜನ ಕೇಳ್ತಾನೆ ಇರ್ತೀರ ಅಡ್ರೆಸ್ಸು, ಹಳೆ ಅಂದರೆ ಹೊಸ ಸಬ್ಸ್ಕ್ರೈಬರ್ ನೋಡ್ತಿರ್ತಾರಲ್ಲ, ಅದೇ ನೀವು ಲೊಕೇಶನ್ ಆ ಥರ ಹಾಕೋ ಹಂಗಿಲ್ಲ. ಅಪ್ಸಾ ಬೊಟಿಕ್ ಅಂತ ಹಾಕಿದ್ರೆ ಸಾಕು, ಗೂಗಲಲ್ಲೇ ತೋರಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಅಡ್ರೆಸ್ ಕೊಡ್ತಾನೆ ಇರ್ತೀನಿ, ಹೇಳ್ತಾನೆ ಇರ್ತೀನಿ. ನನ್ನ ಹಳೆ vlog ಗಳಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಆಯಿತಾ? ಬನ್ನಿ ಇವಾಗ ಹೋಗೋಣ.
ನಾನು ಅಂದ್ಕೊಂಡಿದ್ದು ಬ್ಲೌಸ್ ವರ್ಕ್ ಕೊಟ್ಬಿಟ್ಟು ಅದಾದಮೇಲೆ ಕುಚ್ಚು ಥ್ರೆಡ್ ಎಲ್ಲ ತೊಗೊಂಡು ಬರೋಣ ಅಂತೇಳಿ ಹೋಗಿದ್ದು. ಅಲ್ಲೇ ನಿಯರೆಸ್ಟ್ ಇರೋವಂಥ ಶಾಪ್ ಇದು, ಟೈಲರಿಂಗ್ ಮೆಟೀರಿಯಲ್ ಶಾಪು. ಸೊ ಅಲ್ಲಿ ಹೋಗಿ ನೋಡಿದ್ರೆ ವರ್ಕ್ ಕೊಡೋದು ಆ ಶಾಪ್ ಏನಿದೆ ಅದು ಕ್ಲೋಸ್ ಆಗಿತ್ತು. ಸೊ ಹಿಂದೆ ಒಂದು ಸಲ ಹೋಗಿದ್ದೆ ನಾನು, ಸಂಡೇ ಮಧ್ಯಾಹ್ನ ಟೈಮಿಗೆ ಹೋಗಿದ್ದೆ. ಅಂದರೆ 4 ಗಂಟೆ ಮೇಲೆ ಹೋಗಿದ್ದೆ ನಾನು. ಅವತ್ತು ಕೂಡ ಕ್ಲೋಸ್ ಆಗಿತ್ತು. ನಾನು ಅಂದ್ಕೊಂಡಿದ್ದು ಅಂದರೆ ಒಂದು 2 o'clock 3 o'clockವರೆಗೂ ತೆಗ್ದಿರ್ತಾರೆ, ಆಮೇಲೆ ಕ್ಲೋಸ್ ಮಾಡ್ತಾರೆ ಅಂದ್ಕೊಂಡು ಹೋಗಿದ್ದಂಥದ್ದು. 1 ಗಂಟೆಗೆ ಹೋಗಿದ್ನಲ್ವ, ತೆಗ್ದಿರ್ಬೋದು ಅಂತ ಒಂದು ಐಡಿಯಾ ಮೇಲೆ ಹೋದೆ. ಬಟ್ ಕ್ಲೋಸ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಇನ್ನೇನಾದರೂ ಆ ಕಡೆ ಹೋದಾಗ ಕೊಡೋಣ, ಅದಕ್ಕೆ ಅಂತ ಈಗ ಹೋಗೋಕ್ಕಾಗಲ್ಲ, ಆ ಕಡೆ ಹೋದರೆ ಏನಾದರೂ ಕೊಡಬೇಕು ಅಂದ್ಕೊಂಡು ಬಂದೆ ರಿಟರ್ನ್ ಮನೆಗೆ.
ತೊಗೊಂಡು ಬಂದೆ, ಕುಚ್ಚು ಥ್ರೆಡ್ ಮಾತ್ರ ತೊಗೊಂಡು ಬಂದೆ. ಇದು ಏನು ಸೊ ಕುಚ್ಚು ಥ್ರೆಡ್ ಮಾತ್ರ ತೊಗೊಂಬಂದೆ. ಬ್ಲೌಸ್ ವರ್ಕ್ ಕೊಡೋ ಶಾಪ್ ಕ್ಲೋಸ್ ಆಗಿಬಿಟ್ಟಿತ್ತು ಇವತ್ತು. ಅಂದ್ಕೊಂಡೇ ಹೋದೆ, ಒಂದು ಮೈಂಡಲ್ಲಿ ಇತ್ತು ನನಗೆ, ಯಾಕೆಂದರೆ ಲಾಸ್ಟ್ ಟೈಮ್ ಯಾವಾಗೋ ಒಂದ್ಸಲ ಹಿಂಗೆ ಮಧ್ಯಾಹ್ನ ಹೋಗಿದ್ದಾಗ ಕ್ಲೋಸ್ ಆಗಿತ್ತು, ಸಂಡೇ ಅಲ್ವಾ ಇವತ್ತು. ಸೊ ಹಾಗಾಗಿ ಅದೇ ಒಂದು ತಿಂಕಲ್ಲೇ ಹೋದೆ, ಹೆಂಗೂ ಹೋಗ್ತೀನಲ್ಲ ತೊಗೊಂಡೋಗಿರೋಣ ಯಾವುದಕ್ಕೂ ಅಂತೇಳಿ ತೊಗೊಂಡೋಗಿದ್ದಂಥದ್ದು ಕ್ಲೋಸ್ ಆಗಿತ್ತು. ಅದಕ್ಕೆ ಅಂತ ಇವಾಗ ಇನ್ನೊಂದು ಸಲ ಹೋಗಬೇಕು, ಯಾವಾಗ ಹೋಗೋದೋ ಗೊತ್ತಿಲ್ಲ. ಇನ್ನೇನಾದರೂ ಬೇರೆ ವರ್ಕ್ಗಳು ಆ ಥರ ಇದ್ದಾಗ ಅಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು ಅಷ್ಟೇ. ಇವಾಗ ಕೆಲಸ ಶುರು ಹಚ್ಕೋಬೇಕು ನಾನು. ಕುಚ್ಚೋದು ವರ್ಕು ಒಂದೊಂದೇ ಕಂಪ್ಲೀಟ್ ಮಾಡಿ ಇಟ್ಬಿಟ್ರೆ ತೊಗೊಂಡೋಗಿ ಕೊಡೋದಕ್ಕೂ ಸರಿ ಹೋಗುತ್ತೆ. ನನ್ನ ಮಗನ ಹೋಗಿ ಕರ್ಕೊಂಬರ್ಬೇಕು, ಅವ್ರು ಹೋಗ್ತಾರೆ, ನಾನೇನು ಹೋಗಲ್ಲ, ಅವರೇ ಹೋಗಿ ಕರ್ಕೊಂಬರಲಿ ಅಷ್ಟೆ. ಎಲ್ಲೋ ಗಣೇಶ ಬಿಡ್ತಾ ಇದ್ದಾರೆ ಇವತ್ತು. ನೆನ್ನೆಲ್ಲ ಮೋಡ ಇರಲಿಲ್ಲ, ಇವತ್ತೆಲ್ಲ ಮೋಡ ಮೋಡ ಥರ ಇದೆ. ಸೊ ನನ್ನ ಯಜಮಾನ್ರು ನನ್ನ ಮಗನ ಕರ್ಕೊಬರಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತೆ ಮಾವಂಗೆ ನಾನು ಮಾಡಿರೋ ಒಂದಷ್ಟು ಒಂಚೂರು ಒಂಚೂರು ತಿಂಡಿನ ಕೊಟ್ಟು ಕಳಿಸ್ತಾ ಇದ್ದೀನಿ ಅಷ್ಟೇ. ಏಕೆಂದರೆ ನಾನೇನು ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಕ್ವಾಂಟಿಟಿ ಮಾಡಿದ್ದು, ಅದಕ್ಕೆ ಅವರು ಟೇಸ್ಟ್ ನೋಡಲಿ ಅಂದ್ಬಿಟ್ಟು ಬರೀ ಟೇಸ್ಟಿಗೆ ಕೊಟ್ಟು ಕಳಿಸ್ತಾ ಇದ್ದೀನಿ ಅಷ್ಟೇ.
ಇದು ಬಂದು ಕುರುಬ್ರಳ್ಳಿನಲ್ಲಿ ಮಾಡಿರುವಂಥ ಪಿಕ್ ಇದು, ವಿಡಿಯೋ ಇದು. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಬರೋ ಟೈಮಲ್ಲಿ ಪಟಾಕಿ ಹೊಡಿತಾ ಇದ್ರಂತೆ ಗಣೇಶನ ವಿಸರ್ಜನೆ ಮಾಡೋರು. ಸೊ ನಮ್ಮ ಮಮ್ಮಿಗೆ ವಿಡಿಯೋ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗ ಮಾಡ್ಕೊಂಡು ಬಂದಿರುವಂಥ ವಿಡಿಯೋ ಇದು. ಬಂದುಬಿಟ್ಟು ನಾವು ಕುರುಬ್ರಳ್ಳಿನಲ್ಲೇ ಕೂರಿಸಿರುವಂಥ ಗಣೇಶ. ಸೊ ನನಗಂತೂ ನೋಡ್ಬಿಟ್ಟು ತುಂಬಾ ಖುಷಿ ಆಯಿತು. ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ದೇವರು, ನನಗೆ ರಿಯಲಾಗಿ ನೋಡಬೇಕಾಗಿತ್ತು ಅಂತ ಅನಿಸ್ತು. ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ ಅವತ್ತು ಹೋಗೋದಕ್ಕೆ. ಬಟ್ ಅವರು ವಿಡಿಯೋ ಮಾಡ್ಕೊಂಡು ಬಂದಿದ್ದರು, ಅದೊಂದು ಕ್ಲಿಪ್ಪನ್ನು ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನನ್ನ ಮಗ ರಿಕ್ವೆಸ್ಟ್ ಮಾಡ್ಕೊಳ್ಳೋವಂಥ ಸ್ಟೈಲ್ ಇದು. ಮಲ್ಲೇಶ್ವರಂಗೆ ಹೋಗಿದ್ದ ಸ್ಯಾಂಕಿ ಟ್ಯಾಂಕಿಗೆ ಗಣೇಶ ವಿಸರ್ಜನೆಗೆ ನಾನು ಅಷ್ಟು ಬೇಡ ಅಂತ ಹೇಳಿದ್ರು, ಹೋಗಿದ್ಯಾ ಅಂತೇಳಿ ಸುಮ್ಮನೆ ಮುನಿಸ್ಕೊಳ್ಳೋ ಥರ ನಾಟಕ ಆಡ್ತಾಯಿದ್ದೆ. ಅದಕ್ಕೆ ಬಂದ್ಬಿಟ್ಟು ಏನು ಮಾತಾಡಿಸಿ ಮಾತಾಡಿಸಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ದೋ ಸ್ಟೈಲ್ ಅದು ಒಂದು. ಸೊ ಇದೇ ರೀತಿ ಇದೆ ಅಂತಲ್ಲ, ಟೆಸ್ಟ್ ಎಕ್ಸಾಮ್ ಇದ್ದಾಗಲೂ ಅಷ್ಟೇ, ನನಗೇನು ಹುಷಾರಿಲ್ಲ ಅಂದರೆ ಅಥವಾ ನಾನು ಏನಾದ್ರು ಕೋಪ ಮಾಡ್ಕೊಂಡು ಕೇಳೋದಿಲ್ಲ ಅಂದರೆ ಕೇಳೋವರೆಗೂ ಬಿಡೋದಿಲ್ಲ. ಈ ಥರ ಹಿಂಸೆ ಕೊಟ್ಟಾದರೂ ಓಕೆ ಆಯಿತು ಅಂತ ಅನ್ನಿಸ್ಕೊಂಬಿಡ್ತಾನೆ. ಸೊ ನಾನು ಕೂಡ ಇದೇ ರೀತಿ ಚಿಕ್ಕವಳಿದ್ದಾಗ ಮಾಡ್ತಾಯಿದ್ದೆ ನಮ್ಮ ಅಮ್ಮಂಗೆ. ಅಂದರೆ ಈ ಥರ ಮಾಡ್ತಿರ್ಲಿಲ್ಲ, ನಮ್ಮ ಅಮ್ಮಂಗೆ ಚಕ್ಕುಗುಳಿ ಅಂದರೆ ಆಗ್ತಾಯಿರ್ಲಿಲ್ಲ. ಸೊ ಚಕ್ಕುಗುಳಿ ಕೊಟ್ಟು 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 ಇರಿಟೇಟ್ ಮಾಡಿಬಿಟ್ಟು ಮಾತಾಡ್ಸ್ಕೊಳ್ಳೋ ಥರ ಮಾಡಿಬಿಡ್ತಾಯಿದ್ದೆ. ಹಿಸ್ಟ್ರಿ ರಿಪೀಟ್ ಅನ್ನೋ ಥರ ನನ್ನ ಮಗ ಈಗ ನನಗೆ ಮಾಡ್ತಾಯಿದ್ದಾನೆ, ನಾನು ಮಾಡಿದ್ದು ನನಗೆ ರಿಪೀಟು. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಅವನಿಗೆ ರೇಗಿಸ್ಬಿಟ್ಟು ಆಮೇಲೆ ಒಪ್ಕೊಂಡು ಮಾತಾಡಿಸ್ದೆ ಖುಷಿಯಿಂದ.
ಪೇರೆಂಟ್ಸ್ಗಳಿಗೆ ಮಕ್ಕಳು ಬಿಟ್ಟರೆ ಇನ್ಯಾರು ಇರ್ತಾರಲ್ವ, ಅವರೇ ಸರ್ವಸ್ವ. ನನಗಂತೂ ನನ್ನ ಮಗನೇ ಎಲ್ಲ, ಅವನ ಪ್ರೀತಿ, ಅವನು ಖುಷಿಯಾಗಿರಬೇಕು, ಅದೇ ನನ್ನ ಇಷ್ಟ, ನನ್ನ ಆಸೆ. ಸ್ವಲ್ಪ ಹೊತ್ತು ಅವನಿಗೆ ರೇಗಿಸ್ಬಿಟ್ಟು ಆಮೇಲೆ ಸಮಾಧಾನ ಆಯಿತು. ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ಕತ್ತು ಎಷ್ಟು ಕತ್ತು ಹಿಡ್ಕೊಂಬಿಟ್ಟಿತ್ತು ನನಗೆ. ಸೊ ರೈಟ್ ಹ್ಯಾಂಡ್ ಕೂಡ ಶೇಕ್ ಮಾಡೋಕ್ಕಾಗ್ತಾಯಿರಲಿಲ್ಲ. ನನ್ನ ಕಷ್ಟ ನೋಡೋಕ್ಕಾಗದೆ ಬಂದು ನನ್ನ ಮಗ ಕ್ರೀಮ್ ಇದೆಲ್ಲ ಹಾಕ್ಬಿಟ್ಟು ಅಮೃತಾಂಜನೆಲ್ಲ ಹಾಕಿ ಮಸಾಜ್ ಮಾಡ್ತಾಯಿದ್ದಾನೆ.
ನನ್ನ ನೋವಲ್ಲಿ ನೀನು ಹಿಂಗೆ ಮಾಡಬೇಕಾ? ಹಾಂ ಹೇಳು. ಹಂಗೆ ಮಾಡ್ಬಿಡು ಶಿಶಿರ್, ನೋವಾಗುತ್ತೆ ಶಿಶಿರ್. ಮಸಾಜ್ ಮಾಡು ಅಂದರೆ ಪಿಂಪಲ್ಸ್ ಕೀಳ್ತಾನೆ ನನ್ನ ಮಗ. ಯಾಕೋ ನನ್ನ ಟೈಮೇ ಸರಿಯಿಲ್ಲ ಅನಿಸ್ತಾ ಇದೆ ನನಗೆ. ಏನಾದ್ರು ಒಂದು ಕೆಲಸ ಕೈಗೆ ಎತ್ಕೊಂಡ್ರೆ ಏನೋ ಒಂದು ಆಗ್ತಾಯಿದೆ. ನಿನ್ನೆ ಈವ್ನಿಂಗಿಂದ ಕತ್ತಿಡ್ಕೊಬಿಟ್ಟು ನನ್ನ ಅವಸ್ಥೆ. ಇವತ್ತಾದರೂ ಈ ಕೈ ಹಿಂಗೆ ಎತ್ತಿ ಇಳಿಸಿ ಮಾಡ್ತಾಯಿದ್ದೀನಿ. ನಿನ್ನೆ ಅಂತೂ ಪೂರ್ತಿ ಕೈ ಎತ್ತಕ್ಕೆ ಆಗ್ತಾಯಿರಲಿಲ್ಲ. ಸೊ ಹಂಗಾಗಿ ಇವತ್ತು ಕುರುಬ್ರಳ್ಳಿಯಿಂದ ಟ್ಯಾಬ್ಲೆಟ್ ಎಲ್ಲ ತರಿಸಿದ್ದೀನಿ ನಮ್ಮ ಮನೆಯವ್ರ ಕೈಲಿ. ಅಲ್ಲಿ ಗುಪ್ತಾ ಮೆಡಿಕಲ್ ಅಂತ ಇದೆ ಕುರುಬ್ರಳ್ಳಿನಲ್ಲಿ, ತುಂಬ ಚೆನ್ನಾಗಿ ಮಾತ್ರೆಗಳನ್ನ ಕೊಡ್ತಾರೆ ಅವರು. ಸೊ ಹಂಗಾಗಿ ತರಿಸಿದ್ದೀನಿ, ಅಲ್ಲಿಂದ ಹಾಕ್ಕೊಂಡಿದ್ದೀನಿ ಟ್ಯಾಬ್ಲೆಟು ಇವನಿಗೆ. ಅದ್ರ ಜೊತೆಗೆ ಓದಿಸೋ ಕೆಲಸ ಕೂಡ ಮಾಡ್ತಾಯಿದ್ದೀನಿ.
ಓದ್ಸಾಯ್ತು.
ಎಕ್ಸಾಮ್ ಇವಾಗ ಸದ್ಯಕ್ಕೆ ಓದಿಸಿದಾಯಿತು. ಅದಕ್ಕೆ ಒಂಚೂರು ಮಸಾಜ್ ಮಾಡಿಬಿಡಪ್ಪ ಹಂಗೆ. ಇಲ್ಲಡು ಆವಾಗಲೇ ಮಾಡ್ತಾಯಿದ್ದೆ, ಚೆನ್ನಾಗಿ ಮಾಡ್ತಾಯಿದ್ದೆ ಶಿಶಿರ್. ಒಂಚೂರು ಮಸಾಜ್ ಮಾಡಿಬಿಡು, ಮಲ್ಕೊಂಬಿಡ್ತೀನಿ ಅಂತೇಳಿ ಹೇಳಿದ್ದೀನಿ. ಓದಿಸಿದಾಯಿತು ಸದ್ಯಕ್ಕೆ. ಈಗ ಲಾಸ್ಟ್ ವೀಕಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅವನಿಗೆ. ಸೊ ಎಕ್ಸಾಮ್ ಟೈಮಲ್ಲಿ ಒಟ್ಟಿಗೆ ಓದ್ಸೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇವಾಗಲಿಂದನೇ ಪ್ರಾಕ್ಟೀಸ್ ಅಂದರೆ ಫಸ್ಟ್ ಟೆಸ್ಟ್ದು ಏನೇನಿದೆ ಪೋರ್ಷನ್ ಅದೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಸೆಕೆಂಡ್ ಟೆಸ್ಟ್ದು ಹಂಗೆ ರಿವೈಸ್ ಮಾಡಿಸ್ತಾ ಇದ್ದೀನಿ. ಈಗ ಹೊಸ್ದಾಗಿ ಏನು ಬರೆಸ್ತಾರೋ ಅದನ್ನು ಮತ್ತೆ ಹಂಗೆ ರಿವೈಸ್ ಮಾಡಿಸ್ಬಿಟ್ರೆ ಬೇಗ ಬೇಗ ಮುಗಿಯುತ್ತೆ ಪೋರ್ಷನ್ಸ್ ಅಂತ. ಹಾಗಾಗಿ ಹಿಂಗೆ ಹಿಂಗೆ ತಿರುಗ್ಸೋಕ್ಕೆ ಆಗ್ತಾಯಿಲ್ಲ ನನಗೆ ಅಷ್ಟು.
ಹಿಂಗನು ಹಿಂಗನು
ಅಮ್ಮ ನೋಡಿ, ಈ ಕೈ ಹಿಂಗೆ ಹಿಡ್ಕೊಳ್ಳೋಕೆ ಆಗ್ತಾಯಿಲ್ಲ.
ಇಲ್ಲಿ ಒಮ್ಮೆ ಒಂದು ಸತಿ ಹಿಂಗನು
ಕುಚ್ಚು ಕಟ್ಟೋದಿದೆ, ಕುಚ್ಚು ಕಟ್ಟಬೇಕು. ಇದರಲ್ಲಿ ಈ ಪೇಯ್ನು ಏನು ಮಾಡೋದು? ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಕಮ್ಮಿ ಆಗ್ಬಿಡ್ಲಿ ಬೇಗ ಅಂತೇಳಿ ದೇವ್ರ ಹತ್ರ ಕೇಳ್ಕೊಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಇಂಥ vlog ಮಾಡಿಲ್ಲ ನಾನು. ಫುಲ್ಲು ಪೇಯ್ನ್ ಅಂದರೆ ಪೇಯ್ನು ಫುಲ್ಲು, ಇಲ್ಲೆಲ್ಲ ಪೇಯ್ನು, ಇದೆಲ್ಲ ಪೇಯ್ನ್ ಆಗ್ಬಿಟ್ಟಿದೆ. ಕೈಯೆಲ್ಲ ಎತ್ತಕ್ಕಾಗ್ತಾಯಿಲ್ಲ, ಇಳ್ಸೋಕ್ಕಾಗ್ತಾಯಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ. ಬೆಳಗ್ಗೆ ಅಷ್ಟರಲ್ಲಿ ಫುಲ್ಲು ವಾಸಿ ಆಗಿಬಿಟ್ರೆ ಸಾಕಪ್ಪ. ನೆನ್ನೆ ಪೂರ್ತಿ ನಿದ್ದೆ ಮಾಡಿಲ್ಲ ನಾನು. ಇವತ್ತಾದರೂ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿಬಿಡ್ಬೇಕು ನಾನು.
ನಿದ್ದೆ ಮಾಡು.
ಏನು ಮಾಡೋದು, ಟೈಮ್ ಸರಿ ಇಲ್ಲ ಅಂದರೆ ಹಿಂಗೆ ಒಂದರಿಂದ ಒಂದು ಒಂದರಿಂದ ಒಂದು ಏನಾದರೂ ಕಾಯಿಲೆಗಳು ಬರ್ತಾನೆ ಇರುತ್ತೆ. ಈವ್ನಿಂಗ್ ಫ್ರೆಂಡ್ಸ್, ಫೈನಲಿ ನನ್ನ ನೆಕ್ ಪೇಯ್ನ್ ಕಮ್ಮಿ ಆಗಿದೆ. ನಿಜವಾಗ್ಲೂ 2 ಡೇಸ್ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಡ್ತು ನನಗೆ. ನಾನು ಅದನ್ನೇ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ, ಏನು ಗೊತ್ತಾ, ಆಪ್ರೇಷನ್ ಆದಾಗಲೂ ಕೂಡ ನಾನು ಆ ಕಡೆ ಈ ಕಡೆ ತಿರ್ಕೊಳ್ಳೋದಕ್ಕೆ ಅಷ್ಟೊಂದು ಹಿಂಸೆ ಪಟ್ಟನೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಒಂದು ನೆಕ್ ಪೇಯ್ನ್ ಏನು ಬಂದಿತ್ತು ಅದರಿಂದ ರೈಟಿಗೆ ಲೆಫ್ಟಿಗೆ ಟರ್ನ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಜೊತೆಗೆ ಸ್ಟ್ರೈಟಾಗೂ ಮಲ್ಗೋಕೆ ಆಗ್ತಾಯಿರಲಿಲ್ಲ, ಆ ಥರ ಹಿಂಸೆ ಆಗ್ಬಿಟ್ಟಿತ್ತು. ಸೊ ನಾನು ಬಂದ್ಬಿಟ್ಟು ಗುಪ್ತಾ ಮೆಡಿಕಲಲ್ಲಿ ಒಂದು ಮಾತ್ರೆನ ತರಿಸ್ಕೊಂಡಿದ್ದಂಥದ್ದು. ಸೊ ಇದೇನು ಟ್ಯಾಬ್ಲೆಟ್ ನೇಮ್ ಗೊತ್ತಿಲ್ಲ ನನಗೆ, ಏನೋ ನೋ ಗ್ಯಾಸಿಡ್ ಅಂತೇನೋ ಇದೆ. ಅಂದರೆ ಇದು ಊಟಕ್ಕೆ ಮುಂಚೆ ಕೊಟ್ಟಿದ್ದಂಥದ್ದು, ನೋ ಗ್ಯಾಸಿಡ್ ಅಂತ ಏನೋ ಕ್ಯಾಡಿಲ್ ಅಂತೇಳಿ ಟ್ಯಾಬ್ಲೆಟು. ಸೊ ಇನ್ನೊಂದು ಬಂದ್ಬಿಟ್ಟು ಊಟ ಆದಮೇಲೆ ತೊಗೊಳೋದಕ್ಕೆ ಕೊಟ್ಟಿದ್ರು. ಇದು ಬಂದ್ಬಿಟ್ಟು ಸೊ ಇನ್ನೊಂದು ಬಂದ್ಬಿಟ್ಟು ಊಟ ಆದಮೇಲೆ ತೊಗೊಳಕ್ಕೆ ಕೊಟ್ಟಿದ್ದಂಥದ್ದು. ಇದು ಲ್ಯಾಬೋರೇಟರಿ ಅಂತ ಏನೋ ಇದೆ ಇದು. ಸೊ ಬಟ್ ನಾನು ಚಿಕ್ಕ ಹುಡುಗಿದ್ದಾಗಿಂದನೂ ಆ ಒಂದು ಮೆಡಿಕಲ್ ಶಾಪನ್ನು ನೋಡಿದ್ದೀನಿ ನಾನು. ನಾವು ಏನೇ ಒಂದು ಜ್ವರ ಬಂತು, ಏನೇ ಒಂದು ಮೆಡಿಸಿನ್ ಅಂದ್ರೂ ಅದೇ ಮೆಡಿಕಲ್ಗೆ ಹೋಗ್ತಾ ಇದ್ದಿದ್ದಂಥದ್ದು. ಸೊ ನಾನು ಚಿಕ್ಕೋಳಿದ್ದಾಗಿಂದನೂ, ಶಿಶುಗಿಂತ ಚಿಕ್ಕ ಏಜು ನಮ್ಮದು, ಅಂದರೆ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಥರ್ಡ್ ಸ್ಟ್ಯಾಂಡರ್ಡ್ ಅಂತ ಅಂದ್ಕೊಳ್ತೀನಿ. ಸೊ ಆ ಟೈಮಿಂದನೂ ಕೂಡ ನಾನು ಆ ಒಂದು ಮೆಡಿಕಲ್ನ ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಒಂಥರ ನಂಬಿಕೆ ಭರವಸೆ ಅಂತಾರಲ್ಲ ಆ ಥರ. ಸೊ ಮತ್ತು ಅದು ಕ್ಯೂರ್ ಕೂಡ ಆಗುತ್ತೆ ಬೇಗ. ಅದಕ್ಕೆ ನಾನು ಇಲ್ಲಿ ಅಕ್ಕಪಕ್ಕ ನಂಗೆ ತರಿಸ್ಕೊಳ್ಳೋದಕ್ಕೂ ಭಯ. ಲಾಸ್ಟ್ ಟೈಮ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತಲ್ಲ, ಅದೇ ಥರ ಪ್ರಾಬ್ಲಮ್ ಆಗಿಬಿಟ್ರೆ ಅಂದ್ಬಿಟ್ಟು ನಾನು ಅಲ್ಲೇ ಹಸ್ಬೆಂಡ್ ಏನೋ ಕೆಲಸ ಆ ಕಡೆನೇ ಇತ್ತು ನೆನೆ. ಸೊ ಅವ್ರು ಬರ್ತಾ ಹಾಗೆ ತೊಗೊಂಡು ಬಂದಿದ್ರು. ನೆನ್ನೆ ಈವ್ನಿಂಗು ಎರಡು ತೊಗೊಂಡಿದ್ದೆ ಮಾತ್ರ, ಊಟಕ್ಕೆ ಮುಂಚೆ ಊಟ ಆದಮೇಲೆ. ಸ್ವಲ್ಪ ಬೆಳಿಗ್ಗೆ ಎದ್ದಾಗ ನೋವೇನಿರಲಿಲ್ಲ, ಮತ್ತೆ ಬೆಳಗ್ಗೆನೂ ಕೂಡ ತೊಗೊಂಡೆ. ಇವಾಗ ಪೂರ್ತಿ ಕ್ಲಿಯರ್ ಆಗಿದೆ. ಸೊ ಹಾಗಾಗಿ ನನ್ನೆಲ್ಲ ಪೆಂಡಿಂಗ್ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕುಚ್ಚು ಕಟ್ಟೋದಿತ್ತು ಅಂತ ಹೇಳಿದೆ, ಎರಡು ಸೀರೆ, ಒಂದು ಬಂದ್ಬಿಟ್ಟು ಜಿಗ್ಜಾಗ್ ಫಾಲ್ ಕೊಟ್ಟು ಬಂದ್ಬಿಟ್ಟಿದ್ದೀನಿ. ಇನ್ನೊಂದಿತ್ತು, ಬಟ್ ಅವ್ರಿನ್ನ ಡಿಸೈನ್ ಇದು ಮಾಡಿರಲಿಲ್ಲ, ಕನ್ಫರ್ಮ್ ಮಾಡಿರಲಿಲ್ಲ. ಸೊ ಹಾಗಾಗಿ ದಾರ ಎಲ್ಲ ಸುತ್ತಿಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವಾಗ ಡಿಸೈನ್ ಕನ್ಫರ್ಮ್ ಮಾಡಿದ್ದಾರೆ, ಇವಾಗ ಸ್ಟಾರ್ಟ್ ಮಾಡಬೇಕು ಕುಚ್ಚು ಕಟ್ಟೋದಕ್ಕೆ. ಸೊ ಇನ್ನೊಂದು ಸೀರೆನೂ ಕೂಡ ಆಗಿದೆಯಂತೆ ಜಿಗ್ಜಾಗ್ ಎಲ್ಲ. ಮತ್ತು ಮೇಘನ ಕೂಡ ಒಂದು ಸ್ಯಾರಿ ಕೊಟ್ಟಿದ್ದಾಳೆ ಅವ್ರ ಮಹಾಲಕ್ಷ್ಮಿ ಹಬ್ಬದ್ದು. ಸೊ ಅದು ಆ ಕಡೆ ಹೋದಾಗ ತೊಗೊಂಡು ಬಂದ್ಬಿಟ್ಟು ಅದನ್ನು ಕೂಡ ಸ್ಟಾರ್ಟ್ ಮಾಡ್ಬೇಕು. ಅಷ್ಟರಲ್ಲಿ ಇಲ್ಲಿರುವಂಥ ಸೀರೆ ಕಂಪ್ಲೀಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಮೀಶೋಯಿಂದ earings ತರಿಸಿದೆ. ಸೊ ನಾನು ಬಂದ್ಬಿಟ್ಟು ನನಗೇನು ಗೊತ್ತಾ, ಹಿಂದೆ ಹುಕ್ಕಿರೋ ಅಂಥದ್ದು ಹಾಕ್ಕೊಂಡ್ರೆ ಬೇಗ ಸೆಲ್ತಂಗೆ ಆಗ್ಬಿಡುತ್ತೆ, ಒಂಥರ ಗಾಯ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಈ ಥರ ಸುಮ್ಮನೆ ಜಸ್ಟ್ ಈ ಥರ ಹಾಕ್ಕೊಳ್ಳೋದು ಅಥವಾ ರಿಂಗ್ ಟೈಪ್ ಆ ಥರ ತೊಗೊಳ್ತಾ ಇದ್ದೆ. ಸೊ ಅದನ್ನು ತರಿಸಿದ್ದೆ, ಒಂದು ಪ್ಯಾಕ್ ಆಫ್ 6 ಏನೋ ಬಂದಿತ್ತು. ಅದನ್ನೆಲ್ಲ ಯೂಸ್ ಮಾಡಿ ಹಾಳಾಗಿದೆ, ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ಡೈಲಿ ವೇರಿಗೆ ಬೇಕು ಅಂಥೇಳಿ ಸುಮ್ಮನೆ ಹಾಗೆ ನೋಡ್ತಾ ಇದ್ದೆ. ನೋಡಿದಾಗ ಇದು ಪ್ಯಾಕ್ ಆಫ್ 4 ಇತ್ತು. ಒಂದು ಎರಡು ತರಿಸ್ಕೊಳ್ಳೋದಕ್ಕಿಂತ ಒಂದು ಎರಡಕ್ಕೆ 120 130 ಆ ಥರ ಇರುತ್ತೆ. ಸೊ ಇದು ಪ್ಯಾಕ್ ಆಫ್ 4 ಬರ್ತಾ ಇದೆಯಲ್ಲ, ಮೇ ಬಿ 160 ಆರ್ 170 ಅಂತ ಅಂದ್ಕೊಳ್ತೀನಿ ನಾನು ಕೊಟ್ಟಿರೋದು. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಒಂದಿಷ್ಟು ಅಮೌಂಟ್ ಕಮ್ಮಿ ಆಗುತ್ತೆ. ಸೊ ಅದನ್ನು ತರಿಸಿದೆ, ರಿಸೀವ್ ಆಗಿದೆ, ಹಾಗೆ ಶೇರ್ ಮಾಡ್ತೀನಿ ನಿಮಗೂ ಕೂಡ. ಹೇರ್ ವಾಶ್ ಮಾಡ್ಕೊಂಡು ಹಾಗೆ ಮಲ್ಕೊಂಬಿಟ್ಟಿದ್ದೆ. ಸೊ ನಮ್ಮ ಮಗ ಸ್ಕೂಲಿಂದ ಬಂದಮೇಲೆ ಎಚ್ಚರಿಕೆ ಆಯಿತು. ಇವಾಗ ಬಾಕ್ಸಲ್ಲಿ ಕಳಿಸಿದ್ದಾರೆ, ಪ್ಯಾಕೇಜಿಂಗ್ ಚೆನ್ನಾಗಿದೆ. ಬೆಳಗ್ಗೆ ಓಪನ್ ಮಾಡಿ ನೋಡಿದೆ ನಾನು, ರಿಸೀವ್ ಆಯ್ತಲ್ಲ. ಸೊ ಪ್ಯಾಕ್ ಆಫ್ 4, ಅದರಲ್ಲಿ ಒಂದೆರಡು ನನಗೆ ಇಷ್ಟ ಆಗಿಲ್ಲ, ಇನ್ನೆರಡು ಇಷ್ಟ ಆಯಿತು. ಸೊ ಏನೂ ಮಾಡೋಕ್ಕಾಗಲ್ಲ, ಹಾಗೆ ರಿಸೀವ್ ಆಗಿದೆಯಲ್ಲ ಅಂಥೇಳಿ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲನೂ ರಿಂಗ್ ಟೈಪೇ ಇರೋ ಅಂಥದ್ದು. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಇದೆ, ಫುಲ್ಲು ವೈಟ್ ಸ್ಟೋನ್ ಇದೆ, ಮತ್ತು ಕೆಳಗಡೆ ಈ ರೀತಿ ಹ್ಯಾಂಗಿಂಗ್ ಕೂಡ ಇದೆ. ಸೊ ಎಲ್ಲನೂ ಈ ಥರ ರಿಂಗ್ ಟೈಪೇ ಬರುತ್ತೆ. ಸೊ ಈ ಥರ ಓಪನ್ ಇದ್ದಾಗ ಏನು ಗೊತ್ತಾ, ಜಾಸ್ತಿ ನನಗೆ ಗಾಳಿ ಆಡುತ್ತಲ್ವ, ಆರಾಮಾಗಿರುತ್ತೆ. ಕ್ಲೋಸ್ ಆಗಿಬಿಡ್ತು ಅಂದರೆ ಮಾಮೂಲಿ ಆ ಥರ earings ಎಲ್ಲ ಹಾಕೋತೀನಿ ಅಂದರೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ ನನಗೆ. ಸೊ ನೋಡ್ಬೋದು, ಡೈಲಿ ವೇರಿಗೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಕಮ್ಮಿ ದುಡ್ಡಿಂದ ಆಗಿರೋದ್ರಿಂದ ಈಗ ಪ್ಯಾಕ್ ಆಫ್ 4ಗೆ ನಿಮಗೆ ಆಲ್ಮೋಸ್ಟ್ ಒಂದು 120, 160 ಆರ್ 170 ಆ ಥರ ಆಗಿದೆ. ಸೊ ಇದನ್ನು ಯೂಸ್ ಮಾಡೋ ಅಷ್ಟು ದಿನ ಮಾಡಿಬಿಟ್ಟು ಆಮೇಲೆ ಬೇಕಿದ್ರೆ ತೆಗೆದುಬಿಡ್ಬೋದು, ಬೇರೆ ಹೊಸ ತೊಗೋಬೋದಲ್ವ. ನನ್ನ ಹಸ್ಬೆಂಡ್ ಬೈತಾರೆ, ಎಷ್ಟೊಂದು ತೊಗೊಳ್ತೀಯಾ, ಅದು ನನಗೆ ಬರೀ ಕಿವಿಲೇ ಇರ್ತೀಯ ಅಂತ ಹೇಳ್ಬಿಟ್ಟು ಯಾವಾಗಲೂ ಬೈತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅದು ಹಿಂದೆ ಚುಚ್ಚೋ ಥರ ಎಲ್ಲ ಇದ್ದರೆ ನನಗೆ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಈ ಥರ ಹುಕ್ ಟೈಪ್ ತರಿಸ್ಕೊಂಡಿದ್ದೆ. ಬಟ್ ಅದೆಲ್ಲನೂ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆ ಥರ ಆಗ್ಬಿಟ್ಟಿತ್ತು. ನೋಡೋಣ ಅಂದ್ಬಿಟ್ಟು ಇದನ್ನು ತರಿಸಿರೋವಂಥದ್ದು. ಇದು ಒಂದೇನೋ ಲಾಕ್ ಸರಿಗೆ ವರ್ಕ್ ಆಗ್ತಾಯಿಲ್ಲ, ಗೊತ್ತಿಲ್ಲ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ. ಇನ್ನೊಂದು ಈ ಥರ ಪಿಕಾಕ್ ಥರ ಇದೆ. ಸೊ ನೋಡ್ಬೋದು, ಈ ಕಡೆನೂ ರೆಡ್ ಸ್ಟೋನ್, ಈ ಕಡೆನೂ ರೆಡ್ ಸ್ಟೋನ್ ಕೊಟ್ಟಿದ್ದಾರೆ, ಫುಲ್ ವೈಟು. ಮತ್ತು ಕೆಳಗಡೆ ಇಲ್ಲಿ ಫೆದರ್, ಈ ಮರದ ಮೇಲೆ ಎಲ್ಲಾದರೂ ಪಿಕಾಕ್ ಕುತ್ಕೊಂಡಿರುತ್ತಲ್ಲ, ಸೊ ಆ ಥರ ಕಾಣುತ್ತೆ ಇದು. ಬಟ್ ಇದ್ರದ್ದು ಒಂದು ಲಾಕು ತುಂಬಾ ನೋಡಿ ಲೂಸ್ ಆಗಿದೆ, ಟೈಟ್ ಆಗಿಲ್ಲ, ಟಕ್ ಅಂತ ಬರುತ್ತೆ ಸೌಂಡ್, ಆ ಥರ ಬರ್ತಾ ಇಲ್ಲ ಇದು. ಮೋಸ್ಟ್ಲಿ ಇದನ್ನು ಬಿದ್ಗಿದ್ದು ಹೋಗ್ಬಿಡುತ್ತಾ ಅಂತ ಗೊತ್ತಿಲ್ಲ. ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿದೆ. ಸೊ ಈ ಕಡೆ ತುಂಬ ಬೆಳಕು ಬರ್ತಾ ಇದೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ಸೊ ಕಿಟಕಿಯಿಂದ ಏನು ಬಿಸಿಲು, ಸಂಜೆ ಈವ್ನಿಂಗ್ ಬಿಸಿಲು ಈ ಕಡೆ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಕಾಣ್ತಾ ಇದೆ.
ಇದು ಕೂಡ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆ ಥರ ಅನಿಸಿಲ್ಲ. ಇದು ಇನ್ನೂ ಎರಡು ಇದೆಯಲ್ಲ, ಅದು ನನಗೆ ಇಷ್ಟ ಆಯಿತು ತುಂಬ ಇದ್ದಿದ್ರಲ್ಲಿ. ಇನ್ನೂ ಒಂದು ಬಂದ್ಬಿಟ್ಟು ಸೇಮ್ ಅದೇ ಥರನೇ ಇದೆ, ಬಟ್ ಇದು ಗೋಲ್ಡನ್ ಟೈಪ್, ಅದಕ್ಕೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಸೊ ಈ ಪಿಕಾಕ್ಗೆ ಫೆದರ್ ಕೂಡ ಇದೆ, ಜೊತೆಗೆ ವೈಟ್ ಸ್ಟೋನ್ ಇದೆ, ಪೂರ್ತಿಯಾಗಿ ವೈಟ್ ಸ್ಟೋನ್ ಇದೆ. ಬಟ್ ಇದು ಹಂಗಲ್ಲ, ಇದು ಪಿಕಾಕ್ ಥರನೇ ಇದೆ. ಇದಕ್ಕೂ ಕೂಡ ಸೇಮ್ ಆ ಕಡೆ ಈ ಕಡೆ ಎರಡು ರೆಡ್ ಸ್ಟೋನನ್ನು ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ಕೊಟ್ಟಿರುವಂಥದ್ದು ಗೋಲ್ಡು, ಕೆಳಗಡೆ ಈ ಥರ ಏನೋ ಲೀಫ್ ಥರ ಕೊಟ್ಬಿಟ್ಟು ಕೆಳಗಡೆ ಒಂದು ಇದ್ರ ಥರ ಕೊಟ್ಟಿದ್ದಾರೆ. ಸೊ ಇದು ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ನನಗೆ. ಈ ಒಂದು ಡಿಸೈನ್ ಕೂಡ ಇಷ್ಟ ಆಯಿತು, ಮತ್ತು ಹಾಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಪರ್ಸ್ನಲ್ ಆಗಿ ನನಗೆ ಈ ಒಂದು earings ಆ ನಾಲ್ಕರಲ್ಲಿ ತುಂಬ ಇಷ್ಟ ಆಗಿದ್ದು ಅಂದರೆ ಇದು. ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಸೊ ಈ ಥರ ಒಂದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕಳ್ಸೋದಕ್ಕಾಗಲ್ಲ ಅಲ್ವಾ, ಅದು ಕೂಡ ಹಿಂಗೆ ಕಾಣುತ್ತೆ. ಬಟ್ ಇರೋದ್ರಲ್ಲಿ ಚೆನ್ನಾಗಿ ನನಗೆ ಇಷ್ಟ ಆಗಿದೆ ಅಂದರೆ ಇದು. ಸೊ ಹಾಗಾಗಿ ಇದನ್ನ ಇಟ್ಕೊಂಡಿದ್ದೀನಿ. ಇನ್ನು ಒಂದು earings ಬಂದ್ಬಿಟ್ಟು ಜುಮ್ಕಿ ಥರ ಇದೆ, ಈ ಥರ ಇದನ್ನು ಈ ಥರ ಕೊಟ್ಟಿದ್ದಾರೆ ಜುಮ್ಕಿ ಥರ. ಸೊ ಇದು ಅಷ್ಟೆ, ಎಲ್ಲನೂ ರಿಂಗ್ ಟೈಪ್ ಇದೆ, ಈ ಥರ ಲಾಕ್ ಸಿಸ್ಟಮೇ ಇದೆ. ಸೊ ಅದಕ್ಕೆ ಅಂತಲೇ ನಾನು ತೊಗೊಂಡಿದ್ದು, ಇಲ್ಲಾಂದರೆ ನನಗೆ ಹಾಕೊಂಡಿರೋಕ್ಕಾಗಲ್ಲ, ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಬಿಸಿಲು ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದೆ. ಸೊ ಈ ರೀತಿಯಾಗಿ ಇದು ನಾರ್ಮಲ್ ಆಗಿದೆ, ಸ್ವಲ್ಪ ವೆಯ್ಟ್ ಇದೆ ಇದು ಜುಮ್ಕಿ ಆ ಥರ ಇದೆ. ಈ ಥರ ಇದ್ದರೆ ಏನು ಗೊತ್ತಾ, ಹಿಂದೆ ಮಲ್ಕೊಂಡಾಗ ಚುಚ್ಚೋದಿಲ್ಲ, ಮತ್ತು ಆ ಗಾಳಿ ಕೂಡ ಹಾಡ್ತಾ ಇರುತ್ತೆ, ಆರಾಮಾಗಿರುತ್ತೆ ಫೀಲಾಗಿ. ಸೊ ಹಾಗಾಗಿ ನಾನು ಈ ಥರ earings ಗಳನ್ನ ತುಂಬ ಇಷ್ಟಪಡ್ತೀನಿ ಡೈಲಿ ವೇರಿಗೆ. ಎಲ್ಲರೂ ಹೊರಗಡೆ ಹೋಗುವಾಗ ಹೆವಿ earings ಎಲ್ಲ ನಾನು ಹಾಕ್ಕೊಳ್ತೀನಿ ಅಂತಂದರೆ ಇಲ್ಲ, ಆವಾಗ ಹೋಗ್ಬಿಟ್ಟು ಹಾಕ್ಕೊಂಡು ಬಂದು ಮತ್ತೆ ಎಲ್ಲ ತೆಗೆದಿಟ್ಬಿಟ್ಟು ಈ ಥರ ಫ್ರೀಯಾಗಿರೋವಂಥ earings ನ ಹಾಕ್ಕೊಳ್ಳೋದು. ಸೊ ಹೇಗಿದೆ earings ಅಂತೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಇದೇನಾದರೂ ಲಿಂಕ್ ಬೇಕಂದರೆ ನೀವು ಕೂಡ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ ಲಿಂಕನ್ನು, ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದೆ. ಸೊ ಇವಾಗ ನನ್ನ ಮಗ ಬಂದಿದ್ದಾನೆ, ನಾಳೆ UT ಇದೆ, ಸ್ವಲ್ಪ ಓದಿಸೋ ಪ್ರೋಗ್ರಾಮ್ ಇರುತ್ತೆ ಅವನಿಗೆ. ಈ ಮಂತೆಲ್ಲ ಸ್ವಲ್ಪ ಬ್ಯುಸಿನೇ ಅಂತ ಅಂದ್ಕೊಳ್ತೀನಿ, ಯಾಕೆಂದರೆ ಅವನಿಗೆ ಎಕ್ಸಾಮು ಈ ಮಂತ್ ಎಂಡಿಂದ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಹಳೇದೆಲ್ಲ ಪ್ರಿಪೇರ್ ಮಾಡಬೇಕು, ಜೊತೆಗೆ ಈಗ ಹೊಸದಾಗಿ ಬರ್ಸೋ ಲೆಸನ್ಗಳನ್ನ ಕೂಡ ಪ್ರಿಪೇರ್ ಮಾಡಬೇಕು. ನಾವು ಎಕ್ಸಾಮ್ ಅಂತ ಅಂದರೆ ಎಕ್ಸಾಮ್ ಹತ್ರ ಬಂದಾಗ ಎಲ್ಲನೂ ನಾವು ಮಾಡೋಕ್ಕಾಗಲ್ಲ, ಒಂದೇ ಸಲ ಮಾಡೋಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಾದರೆ ಮಾಡಿಬಿಡ್ಬೋದು, ಬಟ್ ಈ ಥರ ದೊಡ್ಡ ದೊಡ್ಡ ಮಕ್ಕಳಾದಾಗ ಸ್ವಲ್ಪ ಪೋರ್ಷನ್ಸ್ ಜಾಸ್ತಿ ಇರುತ್ತೆ. ಹಂಗಾಗಿ ಆದಷ್ಟು ಒಂದು 15 ಡೇಸ್ ಬಿಫೋರಿಂದನೇ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ನಾನು 15 ದಿವಸ ಮುಂಚೆನೇ ಅವನಿಗೆ ರಿವಿಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದಂದರೆ ರಿವೈಸ್ ಮಾಡಿಸ್ತಾ ಇದ್ದೀನಿ ಹಳೆ ಲೆಸನ್ಸ್ ಎಲ್ಲ. ಸೊ ಈಗ ಹೊಸದು ಅದ್ರ ಜೊತೆಗೆ ಹೊಸ ಲೆಸನ್ಸ್ ಯಾವ್ದು ಮಾಡ್ತಿದ್ದಾರೆ ಅದು ಕೂಡ ರಿವೈಸ್ ಮಾಡಿಕೊಂಡ್ರೆ ಅವನಿಗೆ ಎಕ್ಸಾಮ್ ಟೈಮಲ್ಲಿ ಅದು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನನಗೆ ಜಾಸ್ತಿ vlog ಗಳನ್ನ ಮಾಡ್ಕೊಳಕ್ಕಾಗಲ್ಲ.
ನೋಡ್ತೀನಿ ಅವ್ರದ್ದು ಕುಚ್ಚು ಕೂಡ ಹಾಗೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ನಾನು ಮುಂದೆನೇ ಕೂತಿರ್ತೀನಲ್ಲ ಓದಿಸ್ಕೊಂಡು, ಅವಾಗ ನಂದು ಏನಾರೋ ಒಂದು ಕೆಲಸಗಳು ನಡೀತಾ ಇರುತ್ತೆ ಅಂತ ಅಷ್ಟೇ. ಸೊ ಅವನ ಜೊತೆನೇ ಕೂತ್ಕೊಂಡು ನಾನು ಕುಚ್ಚು ಕಟ್ಕೊಂಡು ಅವ್ನು ಕೇಳ್ಕೊಂಡು ನಾನು ಹಂಗೆ ನನ್ನ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಇವತ್ತು ಅಡುಗೆ ಮಾಡೋ ಅಂಥದ್ದು ಏನಿಲ್ಲ. ಸೊ ಮಾರ್ನಿಂಗ್ ಬಂದುಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ, ಇವಾಗ ಈವ್ನಿಂಗು ಟೊಮೊಟೊ ಸಾಂಬಾರು ಮಾಡಿದೆ, ಅದೇ ಇದೆ ಆಗುತ್ತೆ ಒನ್ ಟೈಮ್ಗಲ್ವ, ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ನಾಳೆ ಏನಾದರೂ ಅಡುಗೆ ಅವ್ನು ಸ್ಕೂಲಿಂದ ಬರೋಷ್ಟರಲ್ಲಿ ಅಡುಗೆ ಮಾಡಬೇಕು. ಅಷ್ಟರಲ್ಲಿ ಅದು ನಾಳೆಗೆ ಇವತ್ತಿಂದಂತೂ ಏನಿಲ್ಲ ಪ್ರೋಗ್ರಾಮ್. ಹಾಗಾಗಿ ಕುಚ್ಚು ಕಟ್ಟೋದೇನಿದೆ ಇದು ಮಾಡ್ತೀನಿ. ಅವರು ಕನ್ಫರ್ಮ್ ಮಾಡಿದ್ದಾರೆ ಇವಾಗ ಯಾವುದೇ ಇದು ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ಒಂದು ಸೀರೆ ಮಾತ್ರ ನನ್ನ ಹತ್ರ ಇದೆ, ತೋರಿಸ್ತೀನಿ ಯಾವುದು ಅಂತ. ಸೊ ನನ್ನ ಹತ್ರ ಇರುವಂಥ ಸ್ಯಾರಿ ಇದು. ಅವ್ರದ್ದು ಸ್ಯಾರಿ ಬಂದ್ಬಿಟ್ಟು ಇದಕ್ಕೆ ಒಂದು ಡಿಸೈನನ್ನು ಅವರು ಸೆಲೆಕ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ಯಾರಿ ಎಲ್ಲ ಉಲ್ಟಾ ಮಾಡಿ ಇಟ್ಕೊಂಡೆ, ಯಾಕೆಂದರೆ ಒಳಗಡೆಗೆ ಫೋಲ್ಡ್ ಆಗಿತ್ತು, ಬಟ್ ನನಗೆ ಬೇಕಿರೋದು ಆಚೆಗೆ ಬೇಕು. ಸೊ ಈ ರೀತಿ ಆಗಬೇಕಾಗುತ್ತೆ ನನಗೇನಿದೆ ಜಿಗ್ಜಾಗ್ ಮಾಡಿರೋವಂಥದ್ದು. ಸೊ ಹಾಗಾಗಿ ನಾನು ಉಲ್ಟಾ ಮಾಡಿ ಇಟ್ಕೊಂಡೆ. ಇವಾಗ ಕುಚ್ಚು ಕಟ್ಟಬೇಕು ಅಷ್ಟೆ. ಇದಕ್ಕೆಲ್ಲ ಜಿಗ್ಜಾಗ್ ಪಾಲ್ ಅವರೇ ಮಾಡಿದರು. ಇನ್ನು ಒಂದು ಸೀರೆಗೆ ಮಾತ್ರ ನಾನು ತೊಗೊಂಡು ಕೊಟ್ಟಿದ್ದೀನಿ, ಅಲ್ಲಿ ನಾನು ರೆಗ್ಯುಲರಾಗಿ ಕೊಡ್ತೀನಲ್ವ, ಸೊ ಅಲ್ಲಿ ಕೊಟ್ಟಿದ್ದೀನಿ. ಇದೇನು ಗೊತ್ತಿಲ್ಲ. ಸೊ ಹೆಂಗೆ ಯಾವುದು ಕುಚ್ಚು ಹಾಕ್ತೀನಿ ಅಂಥೇಳಿ ನಿಮಗೆ ಹಾಕ್ತಾ ಹಾಕ್ತಾ ಹಾಗೆ ಶೇರ್ ಮಾಡ್ತೀನಿ ಆಯಿತಾ. ಈ ಥರ ಬಾಕ್ಸಲ್ಲಿ ಹಾಕ್ಕೊಟ್ರೆ ನಮಗೂ ಕೂಡ ಎತ್ತಿಡೋದಕ್ಕೆ ಈಸಿ ಆಗುತ್ತೆ. ಜೊತೆಗೆ ನಾನು ಇವಾಗ ಕುಶಾಲ್ಸಲ್ಲೂ ಕೂಡ ಇವಾಗ ಆಫರ್ ನಡೀತಾ ಇದೆ. ಸೊ ಇವಾಗ ಅರ್ಶಿನ ಕುಂಕುಮಕ್ಕೆ ಅಂತೆಲ್ಲ ಏನು ಕೊಟ್ಟಿದ್ದಾರಲ್ಲ ಅಮೌಂಟು, ಸೊ ಅದನ್ನೆಲ್ಲ ಇಟ್ಕೊಂಡು ಆ ಥರ ಏನಾದ್ರು ಒಂದು ನೆನಪಿಗೆ ತೊಗೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಏನೋ ಅಪ್ ಟು 20% ಏನೋ ಆಫ್ ನಡೀತಾ ಇದೆ ಕುಶಾಲ್ಸಲ್ಲಿ. ನೋಡೋಣ, ಅಲ್ಲೇ ಹೋಗ್ತೀನ ಇಲ್ಲ ಆನ್ಲೈನಲ್ಲಿ ಏನಾದರೂ ಪರ್ಚೇಸ್ ಮಾಡ್ತೀನಾ ಅಂಥೇಳಿ. ಮಾಡಿದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನನ್ನ ಪರ್ಚೇಸ್ ಮಾಡಿದೆ ನಾನು ಅಂತ. ಆದಷ್ಟು ಅಲ್ಲಿ ಹೋಗೋ ಡೌಟು, ಯಾಕೆಂದರೆ ಅಲ್ಲಿ ಹೋದರೆ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಆ ಥರ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಅದ್ರ ಬದಲು ಇಲ್ಲೇ ಮನೆಯಲ್ಲೇ ಆನ್ಲೈನಲ್ಲೇ ನೋಡ್ಕೊಂಡು ತೊಗೊಂಡ್ರೆ ಆಗುತ್ತೆ ಅಂತ. ಒಟ್ನಲ್ಲಿ ಏನಾದ್ರು ಒಂದು ನೆನಪಿಗಿರುತ್ತೆ ಅಂತ. ಈಗ ನಾವು ಸ್ಯಾರಿನಾದರೂ ತೊಗೋಬೋದು, ಸ್ಯಾರಿ ತುಂಬ ಇದೆ ನನ್ನ ಹತ್ರ ಆಲ್ರೆಡಿ, ಇನ್ನು ಸ್ಟಿಚ್ ಮಾಡದೇ ಇರೋದು ಉಟ್ಕೊಳ್ಳದೆ ಇರೋದು ತುಂಬ ಸ್ಯಾರೀಸ್ ಇದೆ. ಸೊ ಹಾಗಾಗಿ ಏನಾದರೂ ಜುವೆಲ್ಸ್ ಆ ಥರ ತೊಗೊಂಡ್ರೆ ಸ್ಯಾರಿ ಜೊತೆ ವೇರ್ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ, ಜೊತೆಗೆ ಒಂದು ನೆನಪಿಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನಮ್ಮ ಚಿಕ್ಕಮ್ಮದಿರು ಕೊಟ್ಟಿದ್ದಾರೆ, ಇಬ್ಬರು ಚಿಕ್ಕಮ್ಮದಿರು ಕುಂಕುಮಕ್ಕೆ ಅಂತೇಳಿ ಕೊಟ್ಟಿದ್ದಾರೆ, ಜೊತೆಗೆ ನಮ್ಮ ಅತ್ತೆ ಕೂಡ ಕೊಟ್ಟಿದ್ದಾರೆ, ನಮ್ಮ ಅತ್ತೆ ಮಾವ. ಹಾಗಾಗಿ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ನನಗೇನು ಬೇಕೋ ಆ ಥರದ್ದನ್ನು ನಾನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಏನನ್ನ ತೊಗೊಳ್ತೀನಿ ಅಂತ ಮುಂದೆ ತೊಗೊಂಡಾಗ ಶೇರ್ ಮಾಡೇ ಮಾಡ್ತೀನಲ್ವ.
ಹಾಗೆ ಕುಚ್ಚು ಕಟ್ತಾ ನಾನು vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಪಪಾಯ ಕಟ್ ಮಾಡಿಟ್ಟಿದ್ರು. ನೈಟ್ ಆಲ್ರೆಡಿ 11 o'clock ಆಗಿತ್ತು. ನನ್ನ ಮಗ ವೇಟ್ ಮಾಡ್ತಾಯಿದ್ದಾನೆ, ನಾನು ಹೋದ್ರೇ ಅವನು ಮಲ್ಕೊಳ್ಳೋದಂತೆ, ಅದಕ್ಕೆ ನನಗೋಸ್ಕರ ವೇಟ್ ಮಾಡ್ತಾಯಿದ್ದ.
ಹೋಗಿ ಮಲ್ಕೋ ಶಿಶಿರ್.
ನಾನು ಆಮೇಲೆ ಬರ್ತೀನಿ, ಹೋಗಿ ಮಲ್ಕೊ ನೀನು.
ಇಲ್ಲ, ನೀನು ಬರಬೇಕು.
ಅಯ್ಯೋ ದೇವ್ರೆ.
ನಾನು ಕುಚ್ಚು ಕಟ್ಟಿದ್ದು ಕೂಡ ಸ್ವಲ್ಪ ಅರ್ಧಂಬರ್ಧನೇ ಆಗಿತ್ತು. ಅವನು ಇಲ್ಲ ಅಂದರೆ ಮಲಗೋದಿಲ್ಲ, ಮತ್ತು ಬೆಳಿಗ್ಗೆಗೆ ಸ್ಕೂಲಿಗೆಲ್ಲ ಎದ್ದೊಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಬೇಗ ಬೇಗ ಕಟ್ ಮಾಡಿಟ್ಟಿದ್ದಂಥ ಪಪಾಯ ತಿಂದು, ಸೊ ಎಷ್ಟು ಕಂಪ್ಲೀಟ್ ಆಗಿತ್ತು ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ಕಂಪ್ಲೀಟ್ ಆದಮೇಲೂ ಕೂಡ ಶೇರ್ ಮಾಡ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಕುಚ್ಚು ಅಂಥೇಳಿ. ಸೊ ಜೊತೆಗೆ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.